ಸ್ವಸ್ತಿಕ್, ಈಗ ಒಂದಲ್ಲ ಎರಡಲ್ಲ 10,000 ಜನ ಭೂಮಿ ಕಳ್ಕೊಳ್ಳಿದ್ದಾರೆ. ಯಾಕಂದ್ರೆ ಕೆಲವರು ಕಷ್ಟಪಟ್ಟು ಸೈಟ್ ತಗೊಂಡಿದೀವಿ, ಮನೆ ಕಟ್ಟಿಸ್ತಿದೀವಿ ಅಂತಿದ್ದಾರೆ. ಇನ್ ಕೆಲವರು ಸಾಲ ಸೋಲ ಮಾಡಿ ಮನೆ ಕಟ್ಟಿಸಿದೀವಿ, ಈಗ ಎಲ್ಲಿಗೆ ಹೋಗೋದು ನಾವು ನೋಟಿಸ್ ಬಂದ ತಕ್ಷಣ ಅಂತ ಕೇಳ್ತಾ ಇದ್ದಾರೆ. ಈಗ ಸಂಬಂಧಪಟ್ಟ ಅಧಿಕಾರಿಗಳು ಯಾರಾದ್ರೂ ಬಂದು ಇವ್ರ ಹತ್ರ ಮಾತಾಡಿದಾರಂತ, ಅದ್ರ ಬಗ್ಗೆ ಅವ್ರನ್ನ ಪ್ರಶ್ನೆ ಮಾಡಿ ನೋಡಿ. ಯಾರಾದ್ರೂ ಬಂದು ಮಾತಾಡಿದಾರಾ, ಸಮಾಧಾನ ಮಾಡೋ ಪ್ರಯತ್ನ ಮಾಡಿದಾರಾ, ಏನಂತೆ?
ಖಂಡಿತವಾಗ್ಲೂ ಕೂಡ ಅನೇಕ ಅಧಿಕಾರಿಗಳು ಈಗಾಗಲೇ ನೋಟಿಸ್ ಅನ್ನು ಇಶ್ಯೂ ಮಾಡಿದ್ದಾರೆ. ಆದರೆ ಸ್ಥಳಕ್ಕೆ ಯಾರು ಕೂಡ ಬಂದು ಮಾತನಾಡುವಂತ ಪ್ರಯತ್ನ ಮಾಡಲಿಲ್ಲ. ನಾನು ಇದ್ರ ಬಗ್ಗೆ ಕೂಡ ಸಾರ್ವಜನಿಕರನ್ನು ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಯಾರಾದರೂ ಅಧಿಕಾರಿಗಳು ಬಂದು ತಮ್ಮದನ್ನು ಈ ಸಂದರ್ಭದಲ್ಲಿ ಸಮಾಧಾನ ಮಾಡುವ ಪ್ರಯತ್ನ ಮಾಡಿದಾರಾ? ಯಾವ ಕಾರಣಕ್ಕೋಸ್ಕರ ಈ ಭೂಮಿಯನ್ನು ತೆಗೆದುಕೊಳ್ತಿದ್ವಿ ಅಂತ ಹೇಳಿ ಸರಿಯಾದಂಥ ಕಾರಣ ಕೊಡುವಂತ ಕೆಲಸ ಮಾಡಿದಾರಾ ಸರ್?
ಸರ್, ಖಂಡಿತ ಇವತ್ತರೆಗೂ ಯಾವೇ ಅಧಿಕಾರಿ ಆಗಲಿ, ಯಾರೇ ಬಿಡಿ ಅಧಿಕಾರಿ ಆಗಲಿ, ಯಾರೇ MLA ಆಗಲಿ, ಯಾರೇ ಸ್ಥಳೀಯರಾಗಲಿ, ಯಾರೂ ಬಂದು ಮಾತಾಡಿಲ್ಲ. 2005ರಲ್ಲಿ 6ರಲ್ಲಿ ನೋಟಿಸ್ ಕೊಟ್ಟಿದ್ದಾರಂತೆ. ನಾವೆಲ್ಲ ಜಾಗ ತೊಗೊಂಡಿರೋದು 2011ರಲ್ಲಿ ಜಾಗ ತೊಗೊಂಡಿದ್ದೀವಿ. ಆಲ್ರೆಡಿ ಮನೆಗಳನ್ನ ಬಿಲ್ಡ್ ಮಾಡಿದ್ದೀವಿ. 4-4 ಫ್ಲೋರ್ ಮನೆ ಕಟ್ಟಿದ್ದೀವಿ. ಲಕ್ಷಾಂತರ ಮನೆಗಳಾಗಿದೆ, ಸಾವಿರಾರು ಮನೆಗಳಾಗಿದೆ. ಇವಾಗ ಬಂದ್ಬಿಟ್ಟು ಹಳೆ ನೋಟಿಸ್ ಇಟ್ಕೊಂಡು ಇವತ್ತು ಬಂದು ನೋಟಿಸ್ ಇಶ್ಯೂ ಮಾಡಿ ಎಷ್ಟೋ ಜನಗಳು ಬೀದಿಗೆ ಬೀಳ್ತಾ ಇದ್ದಾರೆ. ಯಾರಿಗೂ ಒಬ್ಬರಾದ್ರೂ ಇವತ್ತೊಬ್ಬರು ಕೂಡ ಸ್ಥಳೀಯರಾಗಲಿ, ಯಾರೇ ಆಗಲಿ, ಸ್ಥಳೀಯ ಮುಖಂಡರಾಗಲಿ, ಸ್ಥಳೀಯ MLAಗಳಾಗಲಿ, ಯಾವುದೇ ಬಿಡಿ ಅಧಿಕಾರಿ ಒಂದು ಯಾರು ಬದ್ದು ಖುದ್ದಾಗಿ ಯಾರೂ ಕೊಟ್ಟಿಲ್ಲ. ಜಮೀನ್ದಾರಿ ನೋಟಿಸ್ ಕೊಟ್ಟಿದ್ದಾರೆ. ಇದೇನು ಹೇಳ್ತಾ ಇದ್ದಾರೆ, ಜಮೀನ್ದಾರ ನೋಟಿಸ್ ಕೊಟ್ಟು ಜಮೀನ್ದಾರು ಹೋಗಿ ಅಬ್ಜೆಕ್ಷನ್ ಹಾಕಬೇಕು ಅಂತ. ಜಮೀನ್ದಾರ್ ಅಬ್ಜೆಕ್ಷನ್ ಹಾಕಿದ್ರೆ ಜಮೀನ್ದಾರಿಗೆ ದುಡ್ಡು ಹೋಗುತ್ತೆ ಅನ್ನೋದು ಭಯ ಹುಟ್ಟಿಸ್ಕೊಂಡಿದ್ದಾರೆ. ಎಲ್ಲ ಮನೆಗಳು ಯಾರು ಕಟ್ಟಿದ್ದಾರೆ ಎಲ್ಲರೂ ಭಯ ಹುಟ್ಟಿದೆ.
Okay,
ಯಾರು ಮನೆ ಕಟ್ಟಿದ್ದಾರೆ ಅವ್ರಿಗೆ ಯಾರಿಗೂ ಕಾಂಪನ್ಸೇಷನ್ ಕೊಡಲ್ಲ ಅನ್ನೋದು ಒಂದು ಎಲ್ಲ ಕಡೆನೂ ಹಬ್ಬಿದೆ ಇವಾಗ.
yes,
ಅದು ಗೊತ್ತಿಲ್ಲ ಎಲ್ಲಿ ಗಂಟೆ ಹೋಗುತ್ತೆ, ಎಲ್ಲಿ ಗಂಟೆ ಮುಟ್ಟುತ್ತೆ ಅಂತ ಗೊತ್ತಿಲ್ಲ.
okay,
ಲಕ್ಷಾಂತರ ಲಕ್ಷಾಂತರ ಫ್ಯಾಮಿಲಿ ಮನೆ ಇವತ್ತು ಬೀದಿಗೆ ಬೀಳ್ತಾ ಇದೆ. ಲಕ್ಷಾಂತರ ಮನೆಗಳಾಗಿದೆ. ಇವ್ರು ಯಾಕೆ ಅವಾಗಲೇ ಸ್ಟಾಪ್ ಮಾಡಿಲ್ಲ? ಎಲ್ಲ ಕಂದಾಯ ಖಾತೆ ಎಲ್ಲನೂ ಕಟ್ಟಿಸ್ಕೊಂಡಿದ್ದಾರೆ. ಯಾಕೆ ಅವಾಗಲೇ ಸ್ಟಾಪ್ ಮಾಡಿಲ್ಲ? ಇವ್ರು ಯಾಕೆ ಅವಾಗಲೇ ಹೋಗಿ ಬಿಲ್ಡ್ ಮಾಡಿಲ್ಲ?
ಶ್ವೇತಾ, ಇದು ಜನ ಹೇಳ್ತಾ ಇರುವಂತದ್ದು, ಯಾಕೆ ಈ ಸಂದರ್ಭದಲ್ಲಿ ನಾವು ಹಳೆ ನೋಟಿಸ್ ಅನ್ನು ಇಟ್ಕೊಂಡು ಈ ಸಂದರ್ಭದಲ್ಲಿ ಮತ್ತೆ ನೋಟಿಸ್ ಅನ್ನು ಕೊಟ್ಟು ಹೇಳಿಸುವಂತ ಒಕ್ಕಲೆಬ್ಬಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ.
okay,
ನಾವು ಮನೆ ಕಟ್ಟುವಾಗ ಸುಮ್ಮನೆ ಇದ್ದಂತ ಬಿಡಿಎ ಈಗ ನೋಟಿಸ್ ಕೊಡ್ತಾ ಇದೆ ಅನ್ನುವಂಥ ಮಾತುಗಳನ್ನು ಹೇಳ್ತಾ ಇದ್ದಾರೆ ಶ್ವೇತಾ.
Thank you Swastik ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.